ಯಾವುದೇ ಬೆಳೆ ಉತ್ಕೃಷ್ಟವಾಗಿ ಬೆಳೆಯಲು ಹಾಗೂ ಒಳ್ಳೆ ಇಳುವರಿ ಬರಲು ಜೈವಿಕ ಮೂಲದ ಗೊಬ್ಬರ ಅತ್ಯವಶ್ಯಕ. ಈಗ ನಾನು ತೋರಿಸ್ತಾ ಇರೋದು ಜೀವಾಮೃತ ಅಂತೇಳಿ. ಈ ಜೀವಾಮೃತಕ್ಕೆ ಬೇಕಾದಂತಹ ವಿವಿಧ ವಸ್ತುಗಳೇನಂತಂದ್ರೆ 200 ಲೀಟರು ನೀರು ಈ ಡ್ರಮ್ಮಲ್ಲಿ ಇಟ್ಕೊಂಡಿದ್ದೀನಿ, 10 ಕೆಜಿ ದೇಸಿ ಆಕಳಿನ ಸಗಣಿ, 10 ಲೀಟರು ದೇಸಿ ಆಕಳಿನ ಗಂಜಲ, 2 ಕೆಜಿ ಬೆಲ್ಲ ಮತ್ತು 2 ಕೆಜಿ ಪಲ್ಸ್ ಪೌಡರ್ ಅಂತ ಹೇಳಿ ಇದನ್ನೆಲ್ಲ ತಗೊಂಡು ಒಂದೊಂದಾಗಿ ಹಾಕಿ ನಾವು ಒಂದು ಕಡ್ಡಿ ತಗೊಂಡು ತಿರುಗಿಸ್ತಾ ಇರಬೇಕು. ದಿನಕ್ಕೆ 3 ಸಾರಿ ತಿರುಗಿಸ್ತಾ ಇರಬೇಕು. ತಿರುಗಿಸಿದ ಮೇಲೆ ನೆರಳಲ್ಲಿ ಇಟ್ಬಿಟ್ಟಿದ್ದೇನೆ. ಇದ್ರ ಮೇಲೆ ಒಂದು ತೇವದ ಗೋಣಿ ಚೀಲವನ್ನು ಹಾಕ್ಬೇಕು. ಹಾಕ್ಬಿಟ್ಟಿದ್ದೇನೆ. ಒಂದು ವಾರಗಳ ತನಕ ಇದನ್ನ ಇಲ್ಲೇ ಇಟ್ಟು ಒಂದು ವಾರಗಳ ನಂತರ ಅಲ್ಲಿ ಜೈವಿಕ ವಸ್ತುಗಳು ಜಾಸ್ತಿ ವೃದ್ಧಿ ಆಯ್ತವೆ. ಇವನ್ ತಗೊಂಡೋಗಿದ್ದೇನೆ. ಪ್ರತಿಯೊಂದು ಗಿಡದ ಬುಡಕ್ಕೆ 1.5 ಲೀಟರ್ 2 ಲೀಟರ್ ಅಷ್ಟು ಹಾಕೊಂಡು ಬಂದ್ರೆ ಅಲ್ಲಿ ಮಣ್ಣಿಗೆ ಸೇರ್ಕೊಂಡ ಈ ಜೀವಾಂಶಗಳು ಅಲ್ಲಿ ಸಾವಯವ ಗೊಬ್ಬರದ ಜೊತೆ ಡಿಸಿಂಟಿಗ್ರೇಷನ್, ಡಿಕಾಂಪೋಸಿಷನ್ ಮಾಡಿ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನ ಸರಬರಾಜು ಮಾಡಿ ದ್ಯುತಿ ಸಂಶ್ಲೇಷಣೆ ಚೆನ್ನಾಗಿ ಕ್ರಿಯೆಯಾಗಿ ಆಗ ಆಹಾರ ಉತ್ಪಾದನೆಯಾಗಿ ಒಳ್ಳೆಯ ಉತ್ಕೃಷ್ಟವಾದ ಬೆಳೆ ಹಾಗೂ ಇಳುವರಿ ಬರ್ತದೆ. ಆ ಮೂಲಕ ನಾವು ಜೀವಾಮೃತವನ್ನ ನಾವು ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.